ಹಲೋ, ಹಾಯ್, ಹುಬ್ಳಿ Dharwad ಮಂದಿಗೆ ನಮಸ್ಕಾರ. ಈಗ ನಾ ನಿಮಗೆ ಒಂದು Dharwadನಲ್ಲಿ ನ್ಯೂ ಶಾಪ್ open ಆಗಿದೆ. ನಿಮ್ಮ ವೈಫಿಗೆ ಶಾಪಿಂಗ್ ಮಾಡಿಸ್ಬೇಕಾ? ಗರ್ಲ್ ಫ್ರೆಂಡ್ ಶಿಟ್ ಆಗ್ಯಾಳ, ಅವ್ರಿಗೆ ಶಾಪಿಂಗ್ ಮಾಡಿಸ್ಬೇಕಾ? ಬನ್ನಿ, ಶಾಪಿಂಗ್ ಮಾಡೋಣ. ಈ ಶಾಪ್ ಲೊಕೇಶನ್ ಬಸಪ್ಪ ಚೌಕ್ ಸರ್ಕಲ್ Dharwadನಲ್ಲಿ ಇದೆ. ಬನ್ನಿ, ಶಾಪ್ ನಿಮಗೆ ತೋರ್ಸೋಣ ಬನ್ನಿ. ಇದೇ ಅದ ಶಾಪ್, ನ್ಯೂ open ಆಗಿದೆ. ಹೆಸರು ನೋಡ್ಕೊಳ್ಳಿ. ನಮ್ಮ Dharwad ladies full fast ಅಂತೆ. ಬನ್ನಿ ನೋಡೋಣ ಈಗ ಎಷ್ಟು ಫಾಸ್ಟ್ ಅದೀರಿ ನಮ್ಮ Dharwad ladies ಅಂತ ಗೊತ್ತಾಗತ್ತೆ.
दिल पे पत्थर रख के मुंह पे मेकअप कर लिया, ओ दिल पे पत्थर रख के मुंह पे मेकअप कर लिया।
ಬನ್ನಿ ಮೇಡಮ್, ಬನ್ನಿ ಸರ್, ಇದೇ ಅದು ಶಾಪು. ಬನ್ನಿ, ಒಳಗ್ ಬನ್ನಿ, ತೋರ್ಸೋಣ. ಇದೇ ನೋಡಿ, ಅದು ಎಲ್ಲ ಬ್ಯಾಗ್ ಕಲೆಕ್ಷನ್, ಎಲ್ಲ ತುಂಬಾ ವೆರೈಟಿ ಇದೆ ನಿಮಗೆ ನೋಡಕ್ಕೆ. ತುಂಬಾ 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 ಕಡಿಮೆ ರೇಟಿನಲ್ಲಿ ನಿಮಗೆ ಬ್ಯಾಗ್ಸ್ ಇಲ್ಲೇ ಸಿಗುತ್ತೆ. ವೇಲ್ಸ್ ಇದೆ, ಎಲ್ಲ ಐಟಮ್ ನಿಮಗೆ ಇಲ್ಲಿ ಸವಿ ರೇಟಿನಲ್ಲಿ ಸಿಗುತ್ತೆ. ನಿಮ್ ಬಾಯ್ ಫ್ರೆಂಡ್ ಜೇಬ್ನಲ್ಲಿ ಬಾಳ್ ದುಡ್ಡಿದೆ, ಕರ್ಕೊಂಬನ್ನಿ, ತೋರ್ಸೋಣ. ಎಲ್ಲ ವೆರೈಟಿ ಇದೆ, ನಿಮಗ್ ನೋಡ್ ನೋಡಿ ಸಾಕಾಗತ್ತೆ. ಇಲ್ಲಿಂದ ವೆರೈಟಿ ಮುಗಿಯಲ್ಲ. ತುಂಬಾ ಕಲೆಕ್ಷನ್ ಇದೆ. ನ್ಯೂ ಶಾಪ್ open ಆಗಿದೆ. ಬನ್ನಿ, ವಿಸಿಟ್ ಮಾಡಿ ಮೇಡಮ್. ಬುರ್ಕಾ ಹಾಕ್ತೀರಿ, ಬುರ್ಕಾ ಮೇಲೆ ಹಾಕಕ್ ವೇಲ್ ಬೇಕಾ? ಎಲ್ಲ ಮ್ಯಾಚಿಂಗ್ ವೇಲ್ ಸಿಗತ್ತೆ. ತುಂಬ ವೆರೈಟಿ ಬ್ಯಾಗ್ಸ್ ಇದೆ, ಮ್ಯಾಚಿಂಗ್ ಬ್ಯಾಂಗಲ್ಸ್ ಇದೆ, face wash, Fair and Lovely. ರೇಟಿನ ಬಗ್ಗೆ ಏನು ಯೋಚನೆ ಮಾಡಕ್ಕೆ ಹೋಗಬೇಡಿ. ತುಂಬ ಚೀಪ್ನಲ್ಲಿ ನಿಮಗೆ ಸಿಗತ್ತೆ, ಇಲ್ಲೇ ಸಿಗತ್ತೆ. ಇಡೀ Dharwadನಲ್ಲಿ ಹುಡುಕ್ಯಾರಿದ್ರು ನಿಮಗೆ ಇಂಥ ಅಂಗಡಿ ಎಲ್ಲೇನೂ ಸಿಗಂಗಿಲ್ಲ. ಎಲ್ಲ ವೆರೈಟಿ ಇದೆ. ಯಾವ ವೆರೈಟಿ ಬೇಕು, ಎಂಥ ಕಲರ್ ಬೇಕು, ಎಲ್ಲ ಕಲರ್ ನಿಮಗೆ ಸಿಗುತ್ತೆ. ರೇಟಿನ ಬಗ್ಗೆ ಯೋಚನೆ ಮಾಡಕ್ಕೆ ಹೋಗ್ಬೇಡ್ರಿ. ಚೀಪ್, ಫುಲ್ ಚೀಪ್ ರೇಟ್ನಲ್ಲಿ ನಿಮಗೆ ಸಿಗತ್ತೆ. ಶಾಪ್ಗೆ ಒಂದ್ಸತಿ ಬನ್ನಿ. ಅಣ್ಣನ ಪೇಮೆಂಟ್ ಬಂದಿದೆ, ಅಣ್ಣನ ಕರ್ಕೊಂಡ್ ಬಂದು, ಏನು ಪ್ರಾಬ್ಲಮ್ ಇಲ್ಲ. ಬಾಯ್ ಫ್ರೆಂಡ್ ಕಡೆ ರೊಕ್ಕ ತುಂಬ ಇದೆ, ಕರ್ಕೊಂಬನ್ನಿ. ಎಲ್ಲ ಯಾವಾಗ ಬರ್ತೀರಿ? ಎದದ್ದು ವೇಟ್ ಮಾಡತ್ತೀರಿ? ಬಾಯ್ ಫ್ರೆಂಡ್ಗೂ ಕರ್ಕೊಂಬನ್ನಿ, ಬನ್ನಿ.
ಗರ್ಲ್ ಫ್ರೆಂಡ್ಗೆ ಬ್ಯಾಗ್ ಕೊಡಿಸ್ಬೇಕಾ? ಕಾಲೇಜ್ ಬ್ಯಾಗ್ ಕೊಡಿಸ್ಬೇಕಾ? ಬನ್ನಿ ಕೊಡ್ಸೋಣ. ಇದು ನೋಡಿ, ಇದು ಕಾಲೇಜ್ ಬ್ಯಾಗು, ಲ್ಯಾಪ್ಟಾಪ್ ಬ್ಯಾಗು. ಮತ್ ಸಣ್ಣ ಮಗುಗೆ ಸ್ಕೂಲ್ಗೆ ಹೋಗಕ್ಕೆ ಬ್ಯಾಗ್ ಬೇಕು. ಬನ್ನಿ ಮೇಡಮ್, ನೋಡಿ, ಎಲ್ಲ ಕಲೆಕ್ಷನ್ ಇದೆ, ತುಂಬಾ ಕಲೆಕ್ಷನ್ ಇದೆ. ತುಂಬಾ ಸವಿ ರೇಟಿನಲ್ಲಿ ಇಲ್ಲೇ ಎಲ್ಲ ವೆರೈಟಿ ನಿಮಗೆ ಸಿಗುತ್ತೆ.
ಇಂಥ ನ್ಯೂ ಶಾಪ್ ಬಗ್ಗೆ ನಾ ನಿಮಗೆ ಹೇಳ್ತಾ ಇರ್ತೇನೆ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಧನ್ಯವಾದಗಳು.